ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಹಾಗೂ ಸಮೀರ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಬಿಜೆಪಿ ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ದೂರು ಸಲ್ಲಿಸಿದ್ರು.
ಆಫ್ ಗ್ಲೋಬಲ್ ಕಚ ಅಂತ ಕೊಲೆ ಮಾಡ್ತೀನಿ ಅಂತ ಪಬ್ಲಿಕಲ್ಲಿ ಹಾಕೊಂಡಿದ್ದಾರೆ. ಯಾವುದೇ ಒಂದು ಸುಮೋಟೋ ಕೇಸ್ ದಾಖಲಾಗಿಲ್ಲ. ಹಾಗಾಗಿ ಇದರಲ್ಲಿ ಏನಿದೆ ಇವೆಲ್ಲನೂ ಕೂಲಂಕುಷ ತನಿಖೆ ಮಾಡಿ ಒಂದು ಎಫ್ I R ಆಗಬೇಕು ಅವ್ರ ಮೇಲೆ ಅಂತೇಳಿ ನಾನು ಮನವಿ ಮಾಡ್ತೀನಿ ಸರ್.
ಮೃತದೇಹಗಳ ಬಗ್ಗೆ ಎಸ್ಐಟಿ ತನಿಖೆ ನಡೆಯುತ್ತಿದೆ. ಅನಾಮಿಕ ಸುಳ್ಳು ಹೇಳಿರುವ ಬಗ್ಗೆ ಸ್ಪಷ್ಟ ಮಾಹಿತಿ ಸಿಕ್ಕಿದೆ. ನಕಲಿ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಹಾಗೂ ಸಮೀರ್ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ಎಸ್ಐಟಿ ತನಿಖೆಗೆ ಬಿಜೆಪಿಯ ಸಂಪೂರ್ಣ ಬೆಂಬಲ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ವದಂತಿ ಸೃಷ್ಟಿಯಾಗ್ತಿದೆ. ಇದಕ್ಕೆಲ್ಲ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕು. ಅಪಪ್ರಚಾರ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ದೇವಸ್ಥಾನದ ವಿರುದ್ಧ ತೇಜೋವಧೆ ಮಾಡುವವರ ಹಿಂದೆ ಎಡಪಂಥೀಯರ ಷಡ್ಯಂತ್ರ ಕಂಡುಬರುತ್ತಿದೆ. ಗಿರೀಶ್ ಮಟ್ಟಣ್ಣ ಧರ್ಮಸ್ಥಳದಲ್ಲಿ ನಡೆಯುವ ಉಚಿತ ಸರಳ ವಿವಾಹದ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಾರೆ. ಲಕ್ಷಾಂತರ ಹೆಣ್ಣು ಮಕ್ಕಳಿಗೆ ಅಪಮಾನ ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಹಾಗೂ ಸಮೀರ್ ಅವರನ್ನ ತನಿಖೆ ನಡೆಸಬೇಕು. ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದರು.
ಧರ್ಮಸ್ಥಳದಲ್ಲಿ ಮಗಿ ಮದುವೆ ಆಗುವಂಥ ಹೆಣ್ಣುಮಕ್ಕಳುಗಳು ಮೊದಲ ರಾತ್ರಿ ಅಲ್ಲಿ ಆಯೋಜಕರ ಜೊತೆಯಲ್ಲಿ ಕಳಿಬೇಕು ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಏನು ಲಕ್ಷಾಂತರ ಹೆಣ್ಣುಮಕ್ಕಳುಗಳು ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದಾರೆ, ಇವತ್ತು ಆನಂದವಾಗಿ ಸಂಸಾರ ಮಾಡ್ತಾ ಇದ್ದಾರೆ, ಆ ಸ್ವಾಮಿಯ ಆರಾಧಕರಾಗಿದ್ದಾರೆ. ಅವರು ಎಲ್ರಿಗೂ ಕೂಡ ಅವ್ರ ಶೀಲ ಮತ್ತು ಶಂಕಿಸುವಂಥ ಶೀಲವನ್ನು ಶಂಕಿಸುವಂಥ ಅವ್ರಿಗೆ ಅಪಮಾನ ಮಾಡುವಂಥ ವ್ಯವಸ್ಥಿತ ಒಂದು ಹೇಳಿಕೆಯನ್ನು, ವಿವಾದಾತ್ಮಕ ಹೇಳಿಕೆಯನ್ನು ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದಾರೆ. ಮತ್ತು ಏನು ಮಹಿಳಾ ಆಯೋಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮೋಟೋ ಕೇಸನ್ನು ದಾಖಲು ಮಾಡ್ಕೊಂಡಿತ್ತು. ಕಳೆದ ಬಾರಿ ಒಂದು ಮುಖ್ಯಮಂತ್ರಿಗಳಿಗೂ ಒಂದು ಮನವಿ ಮಾಡಿ ಕೂಲಂಕುಷ ತನಿಖೆ ಮಾಡಿ ಎಸ್ ಐ ಟಿ ರಚನೆ ಆಗಿತ್ತು. ಅದೇ ರೀತಿ ಮಹಿಳಾ ಆಯೋಗವು ಕೂಡ ತತ್ಕ್ಷಣವೇ ಸುಮೋಟೋ ಕೇಸನ್ನು ಸ್ವಯಂ ಪ್ರೇರಿತ ದೂರನ್ನು ಗಿರೀಶ್ ಮಟ್ಟಣ್ಣನವರ ಮೇಲೆ ದಾಖಲು ಮಾಡ್ಕೋಬೇಕು. ಮತ್ತು ತಿಮರೋಡಿಯವರ ಗ್ಯಾಂಗ್ನ ಸದಸ್ಯರಾದಂಥ ಕುಮಾರಿ ಶ್ರೀಮತಿ ರಾಧಿಕಾ ಅನ್ನೋರು ಕೇರಳದ ಕಮಿಷನರ್ನ ಕರೆಸಿ ನಾವು ಕಚ ಕಚ ಕೊಲೆ ಮಾಡ್ತೀವಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋನ ಹರಿಬಿಟ್ಟಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನು ಡಿಸ್ಮ್ಯಾಂಟ್ಲಿಂಗ್ ಆಫ್ ಗ್ಲೋಬಲ್ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಪಿತೂರಿ ಇದೆ. ಹಿಂದುತ್ವಕ್ಕೆ ಮಸಿ ಬಳಿಯುವಂಥ, ಹಿಂದುತ್ವವನ್ನು ಸಂಸ್ಕೃತಿಯನ್ನು ನಾಶ ಮಾಡುವಂಥ ವ್ಯವಸ್ಥಿತ ಪಿತೂರಿ ಇದೆ. ಇದಕ್ಕೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಹಣ ಬರ್ತಾ ಇದೆ. ಹಾಗಾಗಿ ಕೂಲಂಕುಷವಾಗಿ ತನಿಖೆಯನ್ನು ಮಾಡಬೇಕು. ಏನು ಈ ರಾಜ್ಯದ ದೇಶದ ನಂಬರ್ ಒನ್ ಗೃಹ ಸಚಿವರು ತಮ್ಮ ಬೆನ್ನು ತಾವು ತಟ್ಕೊಂಡಿದ್ರು. ಗೃಹ ಸಚಿವರು ತಿಮರೋಡಿಯನ್ನು ಸಂಜೆ ಒಳಗಡೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಮೂರು ದಿವಸ ಆದರೂ ಅರೆಸ್ಟ್ ಮಾಡಿಲ್ಲ. ನಮಗೆ ಅನುಮಾನ ಮೂಡ್ತಾ ಇದೆ. ಯಾಕೆಂತಂದರೆ ಕಾಂಗ್ರೆಸ್ನ ಸಶಿಲ್ ಕ ಏನು ಸೆಂಥಿಲ್ ಕುಮಾರ್ ಏನಿದ್ರು ಅವರ ಒಂದು ಇನ್ವಾಲ್ವ್ಮೆಂಟ್ ಇದೆ ಅಂತೇಳಿ ಇವತ್ತು ಗುಸುಗುಸು ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ನಿನ್ನೆ ಜನಾರ್ದನ್ ರೆಡ್ಡಿಯವರು ಸಾಕಷ್ಟು ಹಿರಿಯ ನಾಯಕರುಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ಇದೊಂದು ತನಿಖೆಯನ್ನು ಕೂಲಂಕುಷವಾಗಿ ಮಾಡಿ ಇವರಿಗೆ ಎಲ್ಲಿಂದ ಹಣ ಬರ್ತಾ ಇದೆ, ಇಂಟರ್ನ್ಯಾಷನಲ್ ಫಂಡಿಂಗ್ ಎಲ್ಲಿಂದ ಬರ್ತಾ ಇದೆ, ಯೂಟ್ಯೂಬರ್ಗಳಿಗೆ ಯಾರು ಹಣ ಕೊಡ್ತಾ ಇರೋರು, ಅಪಪ್ರಚಾರ ಮಾಡಿದ್ರೆ ಇವ್ರಿಗೇನು ಲಾಭ, ಈ ಏನು ಅನಾಮಿಕ ಹದಿನೈದು ಹದಿನಾರು ಗುಂಡಿಗಳಲ್ಲಿ ಬುರುಡೆ ತೋರಿಸ್ತೀನಿ, ಇಲ್ಲಿ ಸಿಗುತ್ತೆ, ನಾಳೆ ಅಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅಂತ ಇಡೀ ಕರ್ನಾಟಕವನ್ನು ಮಂಗ ಮಾಡಿದಂಥ ಅನಾಮಿಕನ್ನ ಮಂಪರು ಪರೀಕ್ಷೆಗೊಳಪಡಿಸೋಕು ಮತ್ತು ಅವನ್ನ ತನಿಖೆಗೊಳಪಡಿಸೋಕು. ಸುಜಾತ ಭಟ್ ಏನು ಯಾವುದೋ ಒಂದು ಹೆಣ್ಮಗಳ ಫೋಟೋವನ್ನು ತಂದು ನನ್ನ ಮಗಳು ಅಂತೇಳಿ ಸತ್ತಿದ್ದಾಳೆ ಅಂತೇಳಿ ಇಡೀ ಕರ್ನಾಟಕಕ್ಕೆ ಮಂಕುದಿಯನ್ನು ಆಯಾಮನೆ ಹರ್ಚಿದ್ದಾಳೆ. ಅವ್ರಿಗೆ ಯಾರು ಕುಮ್ಮಕ್ಕು ಕೊಟ್ಟರು ಅಂತ ತನಿಖೆ ಆಗಬೇಕು ಅಂತೇಳಿ ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ದೂರನ್ನು ಕೊಟ್ಟಿದ್ದೀವಿ. ನಾವು ಮನವಿ ಮಾಡ್ಕೋತೀವಿ, ಎಫ್ ಐ ಆರ್ ಮಾಡಿಸಿ ಕೂಡಲೇ ತತ್ಕ್ಷಣವೇ ಅವ್ರನ್ನ ಬಂಧಿಸಿ ಆಮೂಗ್ಲ ಆಮೂಲಾಗ್ರವಾಗಿ ತನಿಖೆ ಮಾಡಿ ಇದ್ರ ಹಿಂದೆ ಯಾರು ಷಡ್ಯಂತ್ರ ಇದೆ ಅದನ್ನು ಬಹಿರಂಗಪಡಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ.
ಇದೇ ವೇಳೆ ಹೊಸಹಳ್ಳಿ ಶಿವು, ಮಾದರಾಜರಸು, ಶಿವಣ್ಣ, ಆನಂದ್, ನಾಗಣ್ಣ, ಮಲ್ಲಪ್ಪ, ಚಂದ್ರ ಸೇರಿ ಹಲವರು ಭಾಗಿಯಾಗಿದ್ದರು.